ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ರ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ನೋಡ್ಬೋದು ಸ್ನೇಹಿತರೆ, ಹೊಸ ರೇಷನ್ ಕಾರ್ಡ್ಗಳಿಗೆ ಏನಪ್ಪಾ ಅಂತಂದರೆ ಮತ್ತೆ ಅರ್ಜಿಗಳನ್ನ ಆಹ್ವಾನವನ್ನು ಮಾಡಲಾಗಿದ್ದು, ಸದ್ಯಕ್ಕೆ ಏನಪ್ಪಾ ಅಂತಂದರೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹೊಸ ರೇಷನ್ ಕಾರ್ಡ್ ಏನಪ್ಪಾ ಅಂದ್ರೆ ಸರ್ವರ್ ಪ್ರಾರಂಭವಾಗಿತ್ತು. ಅಂದರೆ ನೋಡ್ಬೋದು ನೀವು ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಏನಪ್ಪಾ ಅಂತಂದರೆ ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆವರೆಗೆ ಅವಕಾಶವನ್ನು ಕೊಡಲಾಗಿತ್ತು. ಅಂದರೆ 1 ಗಂಟೆಗಳ ಕಾಲ ಹೊಸ ರೇಷನ್ ಕಾರ್ಡ್ ಏನಪ್ಪಾ ಅಂತಾರೆ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿತ್ತು. ಏನು ತಿದ್ದುಪಡಿ ನೋಡೋದಾದ್ರೆ ಏನಪ್ಪಾ ಅಂತಂದರೆ 4 ಗಂಟೆಯಿಂದ 5 ಗಂಟೆವರೆಗೆ ಅಂದರೆ 1 ಗಂಟೆಗಳ ಕಾಲ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಸರ್ವರ್ಗಳನ್ನ ಕೊಡಲಾಗಿತ್ತು. ನಿನ್ನೆ ದಿವಸ ಸ್ಟಾರ್ಟ್ ಆದಂಥ ಏನಪ್ಪ ಅಂತಂದರೆ ತಿದ್ದುಪಡಿ ಆದಂಥ ಜಿಲ್ಲೆಗಳು ನೋಡೋದಾದರೆ ಬಳ್ಳಾರಿ, ಬೀದರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಮತ್ತು ದಾವಣಗೆರೆ ಆಗಿರ್ಬೋದು, ಕಲಬುರಗಿ, ಕೋಲಾರ, ಕೊಪ್ಪಳ ಮತ್ತು ರಾಯಚೂರು, ರಾಮನಗರ ಮತ್ತು ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಮತ್ತು ಡಿಸ್ಟಿಕ್ ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅಥವಾ ತಿದ್ದುಪಡಿ ಪ್ರಾರಂಭವಾಗಿತ್ತು. ಅಂದರೆ ಹೊಸ ರೇಷನ್ ಕಾರ್ಡ್ ಎಲ್ಲ ಒಂದು ಜಿಲ್ಲೆಗಳಿಗೆ ಸ್ಟಾರ್ಟ್ ಇತ್ತು. ಬಟ್ ತಿದ್ದುಪಡಿ ಮಾತ್ರ ಏನಪ್ಪಾ ಅಂತಂದರೆ ಈ ಒಂದು ಜಿಲ್ಲೆಗಳಿಗೆ ಮಾತ್ರ ಸ್ಟಾರ್ಟ್ ಇತ್ತು. ಇನ್ನು ನಾಳೆ ಅಥವಾ ಇವತ್ತು ಅಂತ ನೋಡೋದಾದರೆ 15/3/2024ರಿಂದ ಏನಪ್ಪಾ ಅಂತಾರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನ ಬಿಡುವಂಥ ಸಾಧ್ಯತೆ ಇದೆ. ಯಾಕೆಂದರೆ ನಿಖರವಾಗಿ ಮಾಹಿತಿಗಳನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಬಿಟ್ಟರೆ ಬಿಡ್ಬೋದಿಲ್ಲ ಅಂತಾರೆ ಇಲ್ಲ, ಅಥವಾ ತಿದ್ದುಪಡಿನೂ ಹಾಗೆ ಆಗ್ಬೋದು. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ ನಾನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಇಲ್ಲಿ ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ಲಿಂಕನ್ನು ಹಾಕಿರ್ತೀನಿ. ನಿಮಗೆ ಏನಪ್ಪ ಅಂತಂದರೆ ಇಲ್ಲಿ ಹೊಸ ರೇಷನ್ ಕಾರ್ಡ್ ಪ್ರಾರಂಭ ಆಯಿತು ಅಂದರೆ ಅಥವಾ ತಿದ್ದುಪಡಿ ಪ್ರಾರಂಭ ಆಯಿತು ಅಂತಂದರೆ ನಾವು ಈ ಒಂದು ಏನಪ್ಪ ಅಂತಂದರೆ ಗ್ರೂಪ್ಗಳಲ್ಲಿ ನಿಮಗೆ ಪಬ್ಲಿಕ್ ಲಾಗಿನ್ ಏನಪ್ಪ ಅಂತ ಲಿಂಕನ್ನು ಕಳಿಸ್ತಾ ಇರ್ತೀವಿ. ನೀವು ಇಲ್ಲಿಂದನೂ ಕೂಡ ಮಾಹಿತಿಗಳನ್ನ ಪಡ್ಕೋಬೋದು. ಇನ್ನು ಇವತ್ತು ಕೂಡ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನ ಬಿಡುವಂಥ ಸಾಧ್ಯತೆ ಇದೆ. ನಾನು ಹೇಳಿರೋ ಹಾಗೆ ನಮ್ಮ ಒಂದು ಏನಪ್ಪ ಅಂತಂದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಸ್ಟಾರ್ಟ್ ಆಯಿತು ಅಂದರೆ ಲಿಂಕನ್ನು ಕಳಿಸ್ತಾ ಇರ್ತೀವಿ ಅಂತ ಹೇಳಿದ್ದೀವಿ. ಏಕೆಂತಂದರೆ ಇವತ್ತು ಕೂಡ ಏನಪ್ಪ ಅಂತಂದರೆ ಬೆಳಿಗ್ಗೆ 10 ಗಂಟೆಯಿಂದ 12 ಗಂಟೆವರೆಗೆ ಹೊಸ ರೇಷನ್ ಕಾರ್ಡ್ ಸ್ಟಾರ್ಟ್ ಆಗ್ಬೋದು, ಅಥವಾ ವೇಳಾಪಟ್ಟಿ ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು. ಯಾವ ಟೈಮಿಂಗ್ನಲ್ಲಿ ಯಾವಾಗ ರೇಷನ್ ಕಾರ್ಡ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಏನಪ್ಪ ಅಂತಂದ್ರೆ ನಾವು ಲಿಂಕ್ಗಳನ್ನು ನಮ್ಮ ಒಂದು ಗ್ರೂಪಲ್ಲಿ ಹಾಕ್ತಾ ಇರ್ತೀವಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ತಿದ್ದುಪಡಿ ಏನಪ್ಪ ಅಂತಂದರೆ ಕೆಲವು ನಾಳೆ ಅಥವಾ ಇವತ್ತು ಏನಪ್ಪ ಅಂತಂದರೆ ಬಿಡುವಂಥ ಜಿಲ್ಲೆಗಳು ನೋಡೋದಾದರೆ ಬಾಗಲಕೋಟೆ ಆಗಿರ್ಬೋದು, ಬೆಳಗಾವಿ, ಏನಪ್ಪ ಅಂತಂದರೆ ಚಾಮರಾಜನಗರ, ಇನ್ನು ಚಿಕ್ಕಮಗಳೂರು ಆಗಿರ್ಬೋದು, ದಕ್ಷಿಣ ಕನ್ನಡ, ಆಮೇಲೆ ಧಾರವಾಡ, ಗದಗ, ಹಾಸನ್, ಹಾವೇರಿ, ಕೊಡಗು, ಮಂಡ್ಯ ಮತ್ತು ಮೈಸೂರು, ಉಡುಪಿ, ಉತ್ತರ ಕನ್ನಡ ಮತ್ತು ವಿಜಯಪುರ ಜಿಲ್ಲೆಗಳಿಗೆ ಏನಪ್ಪ ಅಂತಂದರೆ ಇವತ್ತು ತಿದ್ದುಪಡಿಯನ್ನು ಬಿಡುವಂಥ ಸಾಧ್ಯತೆ ಇದೆ. ಏಕೆಂತಂದರೆ ನಿನ್ನೆ ಎರಡನೇ ಸರ್ವರ್ನಲ್ಲಿ ಬೆಂಗಳೂರು ಅಥವಾ ಕಲಬುರಗಿ ಡಿವಿಷನಲ್ಲಿ ಲಿಂಕನ್ನು ಏನಪ್ಪ ತಿದ್ದುಪಡಿ ಸ್ಟಾರ್ಟ್ ಆಗಿತ್ತು. ಬಟ್ ಇವತ್ತು ಏನಪ್ಪ ಅಂತಂದರೆ ಬೆಳಗಾವಿ ಅಥವಾ ಮೈಸೂರು ಡಿವಿಷನ್ಗಳಲ್ಲಿ ಸ್ಟಾರ್ಟ್ ಆಗ್ಬೋದು. ಇನ್ನು ಬೆಂಗಳೂರು ಡಿಸ್ಟಿಕ್ ಕೂಡ ಪ್ರಾರಂಭ ಆಗಬಹುದು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ವೇಳಾಪಟ್ಟಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಏನಪ್ಪ ಅಂತಂದರೆ ನೀವು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಏನಪ್ಪ ಅಂತಂದರೆ 1 ಅವರ್ ಬಿಟ್ಟು ಏನಪ್ಪ ಅಂತಂದ್ರೆ ನೀವು ಚೆಕ್ ಮಾಡ್ತಾ ಇರಬೇಕು. ಯಾಕಂತಂದರೆ ಪ್ರಾರಂಭ ಆಯಿತು ಅಂದರೆ ನಾವು ಲಿಂಕನ್ನು ಶೇರ್ ಮಾಡ್ತಾ ಇರ್ತೀವಿ. ಇನ್ನು ಹೇಳಿದ ಹಾಗೆ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಾಗ ಬೇಕಾಗುವಂಥ ದಾಖಲೆಗಳು ಆಧಾರ್ ಕಾರ್ಡು ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮತ್ತು 6 ವರ್ಷದ ಒಳಗಿನ ಮಕ್ಕಳಿದ್ರೆ ಅವರ ಒಂದು ಜನ್ಮ ದಾಖಲೆ. ಇಷ್ಟು ಮಾತ್ರ ನೀವು ರೆಡಿ ಮಾಡಿ ಇಟ್ಕೋಬೇಕು. ಯಾಕಂತಂದರೆ ಬಿಡೋದೇ ಕೇವಲ 1 ಗಂಟೆ ಅಥವಾ 2 ಗಂಟೆಗಳ ಕಾಲ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಅರ್ಜಿ ಹಾಕೋದಕ್ಕೆ ಬಿಡ್ತಾರೆ. ಅಂಥ ಟೈಮಲ್ಲಿ ಏನಪ್ಪ ಅಂದರೆ ಈಗಲೇ ನೀವು ರೆಡಿ ಮಾಡಿ ಇಟ್ಟುಕೊಳ್ಳೋದು ಸೂಕ್ತ ಅನ್ನೋದು ನನ್ನ ಒಂದು ಭರವಸೆ. ಇನ್ನು ವಾಟ್ಸಪ್ ಗ್ರೂಪಲ್ಲಿ ಏನಪ್ಪ ಅಂತಂದರೆ ಒಬ್ರಿಗೊಬ್ಬರು ಇಲ್ಲಿ ಚಾಟ್ ಮಾಡಿಬಿಟ್ಟು ನೀವು ಸ್ಟಾರ್ಟ್ ಆಯಿತು ಅಂತಂದರೆ ಡಿಸ್ಕಸ್ ಮಾಡಿ ಮಾಡ್ಬೋದು. ಆಮೇಲೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ನಾವು ಲಿಂಕನ್ನು ಹಾಕ್ತಾ ಇರ್ತೀವಿ ಅಂತ ಹೇಳ್ತಾ, ಓಕೆ, ಮೊದಲ ಬಾರಿ ನೀವೇನಾದರೂ ಏನಪ್ಪ ಅಂತಾರೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಅಥವಾ ವೀಕ್ಷಣೆ ಮಾಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ.